ನಮಸ್ಕಾರ ಸ್ನೇಹಿತರೆ. ಸೊ ಈ ದಿನ ನವೆಂಬರ್ ಇಪ್ಪತ್ತಾರು. ಇದನ್ನು ಏನಪ್ಪಾ ಅಂತಂದ್ರೆ ಸಂವಿಧಾನ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಇದನ್ನು ಎರಡು ಸಾವಿರ ಹದಿನೈದು ನವೆಂಬರ್ ಇಪ್ಪತ್ತಾರರಂದು ಪ್ರಥಮ ಬಾರಿಗೆ ಏನಪ್ಪಾ ಅಂತಂದ್ರೆ ಸಂವಿಧಾನ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ಏನಪ್ಪಾ ಅಂತಂದ್ರೆ ನಿರಂತರವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ದಿನಾಚರಣೆಯನ್ನಾಗಿ ನವೆಂಬರ್ ಇಪ್ಪತ್ತಾರರಂದು ಆಚರಣೆ ಮಾಡಲಾಗುತ್ತಿದೆ ಸ್ನೇಹಿತರೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ನವೆಂಬರ್ ಇಪ್ಪತ್ತಾರರನ್ನೇ ಯಾಕೆಪ್ಪ ಅಂತಂದ್ರೆ ಸಂವಿಧಾನ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ಇಲ್ಲಿ ನಾವು ಅದರ ಪೂರ್ವ ಹಿನ್ನೆಲೆ ಕುರಿತು ನೋಡುವುದಾದರೆ, ಸಂವಿಧಾನ ರಚನಾ ಸಮಿತಿ ಏನಪ್ಪಾ ಅಂತಂದ್ರ ಡಿಸೆಂಬರ್ ಆರು ಹತ್ತೊಂಬತ್ ನೂರ ನಲವತ್ತಾರರಂದು ರಚನೆಯಾಗಿದ್ದು, ಇಲ್ಲಿ ತನ್ನ ಪ್ರಥಮ ಅಧಿವೇಶನವನ್ನು ಏನ್ ಮಾಡ್ತಪ್ಪ ಅಂತಂದ್ರ ಡಿಸೆಂಬರ್ ಒಂಬತ್ತರಂದು ಸಚ್ಚಿದಾನಂದ್ ಸಿನ್ಹಾರವರ ನೇತೃತ್ವದಲ್ಲಿ ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ನೇಮಕವಾಗಿ ನಡೆಯುತ್ತದೆ ಸ್ನೇಹಿತರೆ. ಅದ ನಂತರ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ ನೂರ ನಲವತ್ತಾರರಂದು ಪೂರ್ಣಕಾಲಿಕ ಅಧ್ಯಕ್ಷರನ್ನಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆಯಾಗಿದ್ದು, ಅದೇ ರೀತಿ ಸಂವಿಧಾನ ಸಲಹೆಗಾರರನ್ನಾಗಿ ಬೆನಗಲ್ ರಾಮರಾವ್ರವರು ನೇಮಕರಾಗಿರುತ್ತಾರೆ. ಇನ್ನು ಈ ಸಂವಿಧಾನ ರಚನಾ ಸಭೆಯ ಒಟ್ಟು ಇಪ್ಪತ್ತೆರಡು ಸಮಿತಿಗಳಲ್ಲಿ ಅತ್ಯಂತ ಪ್ರಮುಖ ಸಮಿತಿಯಾದಂಥ ಕರಡು ಸಮಿತಿಯನ್ನು ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನೇಮಕ ಮಾಡಲಾಗಿದ್ದು, ಅದರಲ್ಲಿ ಒಟ್ಟು ಸುಮಾರು ಏಳು ಸದಸ್ಯರನ್ನು ಒಳಗೊಂಡಿದೆ ಸ್ನೇಹಿತರೆ. ಈ ಏಳು ಸದಸ್ಯರನ್ನು ಒಳಗೊಂಡಂತಹ ಈ ಕರಡು ಸಮಿತಿಯು ಈ ನಮ್ಮ ಭಾರತ ದೇಶದ ಸಂವಿಧಾನವನ್ನು ರಚನೆ ಮಾಡಲು ಸುಮಾರು ಎರಡು ವರ್ಷಗಳು ಹನ್ನೊಂದು ತಿಂಗಳು ಹದಿನೆಂಟು ತಿಂಗಳ ಹದಿನೆಂಟು ದಿನಗಳ ಕಾಲಾವಧಿಯನ್ನು ತೆಗೆದುಕೊಂಡು, ಇದು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಏನು ಮಾಡ್ತದಪ್ಪ ಅಂತಂದ್ರೆ ಈ ನಮ್ಮ ಸಂವಿಧಾನವನ್ನು ಅಂಗೀಕಾರ ಮಾಡಲಾಗುತ್ತದೆ ಸ್ನೇಹಿತರೆ. ಅದ ನಂತರ ಏನಪ್ಪಾ ಅಂತಂದ್ರ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಏನಪ್ಪಾ ಅಂತಂದ್ರ ಈ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನವನ್ನು ಜಾರಿಯಾಗುತ್ತದೆ.